ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಾಂ, ಹೇಳಿ.
ಸರ್, ಬಜಾಜ್ Maxximo ಒಂದು ಆಟೋ ಕಳ್ಸ್ಕೊಟ್ಟಿದ್ರು.
ಹೌದು.
ಮಾಡಲ್ ಎಷ್ಟು ಗಾಡಿ?
ಸರ್, ಅದು 2017.
ಓನರ್ನ?
Single owner sir.
Documents running ಇದೆಯಾ?
ಹಾಂ, ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
44,000 ಆಗಿದೆ.
Tyre condition?
Tyre ಶೋರೂಮಿಂದ ಬಂದಿರೋದು ಏನು ಟೈರ್ ಇದೆ ಅದೇ ಸರ್ ಅದು ಎಲ್ಲ.
ಹಾಂ ಹಾಂ
ಜಾಸ್ತಿ ರನ್ನಿಂಗ್ ಆಗಿಲ್ಲ.
ಹೌದಾ? ಎಷ್ಟು ಹೊಡಿದೆ ಗಾಡಿ?
44,000 ಇದೆ.
ಲೋನ್ ಇಲ್ಲ ಅಲ್ಲ ಗಾಡಿ ಮೇಲೆ?
ಹಾಂ, ಇದೆ ಸರ್, ಎರಡು ಕಂತು ಕಟ್ಟಬೇಕಷ್ಟೆ.
ಇನ್ನು ಕಂತಿದೆಯಾ?
ಹ್ಞೂ.
ಕ್ಲಿಯರ್ ಮಾಡಿಕೊಡ್ತೀರಾ?
ಹಾಂ, ಕ್ಲಿಯರ್ ಮಾಡಿ. 6,000 ಚಿಲ್ಲರೆ ಆಗುತ್ತೆ, 6,000 ಆಗುತ್ತೆ ಒಂದು ಕಂತು, 12,000 ಕ್ಲಿಯರ್ ಆಗುತ್ತೆ.
ಹಿಂದ್ಗಡೆ ತೊಟ್ಟಿ ಎಲ್ಲ ಚೆನ್ನಾಗಿದೆಯಾ?
ಹಾಂ, ತೊಟ್ಟಿ ಎಲ್ಲ ಚೆನ್ನಾಗಿದೆ.
ಎಷ್ಟು ಕೊಡುತ್ತೆ ಮೈಲೇಜ್ ಗಾಡಿ?
ಸ್ಟೆಪ್ನಿ ಇದೆ.
ಹ್ಞೂ ಹ್ಞೂ
26 ಕೊಡ್ತಾ ಇದೆ, 26, 27.
26 ಕೊಡ್ತಾ ಇದೆ. ಎಲ್ಲಿದೆ ಲೊಕೇಶನ್ ಗಾಡಿ ಇದು?
ಹ್ಞೂ, ತುಮಕೂರು.
ತುಮಕೂರಾ?
ಹ್ಞೂ.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟು?
1.50 ಹೇಳ್ತಾ ಇದ್ದೀವಿ.
ಹ್ಞೂ, ಒಂದು ಫೈನಲ್ ಎಷ್ಟು ಕೊಡ್ತೀರಣ್ಣ?
ಒಂದು 5,000 ಕಡಿಮೆ ಕೊಡ್ಬೋದು ಅಷ್ಟೇ ಸರ್.
ಒಂದು 5,000 ಹೆಚ್ಚು ಕಮ್ಮಿ.
ಹಾಂ, ಸಿಂಗಲ್ ಓನ್, ಜಾಸ್ತಿ ರನ್ನಿಂಗ್ ಮಾಡಿಲ್ಲ ಗಾಡಿ.
ಹಾಂ ಹಾಂ ಈಗ ಒಂದೂವರೆ ಹೇಳ್ತಾ ಇದ್ದೀರಾ, ಒಂದು 5,000 ಹೆಚ್ಚು ಕಮ್ಮಿ.
ಸಿಂಗಲ್ ಓನರ್ ಅಲ್ವಾ ನಾವು ಜಾಸ್ತಿ. 5,000 ಕಡಿಮೆ ಕೊಡ್ತೀವಿ.
ಓಕೆ ಓಕೆ, ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಓಕೆ ಓಕೆ, ಕೊಡ್ತೀವಿ ಹೇಳಿ.
Thank you.
ಹ್ಞೂ.